ದಿನದಿಂದ ದಿನಕ್ಕೆ ಮೆಟ್ರೋ ಸಿಟಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಿದೆ. ಬೌಬೌ ಕಂಟ್ರೋಲ್ ಮಾಡುವಲ್ಲಿ BBMP ನಿರ್ಲಕ್ಷ್ಯ ವಹಿಸಿದೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಕೇವಲ ಎಂಟು ತಿಂಗಳಲ್ಲಿ ಹದಿನೇಳು ಸಾವಿರ ಜನರ ಮೇಲೆ ನಾಯಿಗಳು ಮಾಡಿ ದಾಳಿಯನ್ನ ಮಾಡಿವೆ ಅಂದ್ರೆ ನೀವು ನಂಬಲೇಬೇಕು.
ಕೆಕ್ಕರಿಸಿ ನೋಡೋದೇನು, ಗ್ಯಾಂಗ್ ಕಟ್ಕೊಂಡು ಬೊಗಳಿ ಬೆದರಿಸೋದೇನು, ಕಮಕ್ ಕಿಮಕ್ ಅನ್ನಂಗಿಲ್ಲ. ಸಿಲಿಕಾನ್ ಸಿಟಿಯಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಬೀದಿ ನಾಯಿಗಳದ್ದೇ ದರ್ಬಾರ್. ಟೆನ್ಷನ್ನು ಟೆನ್ಷನ್. Bengaluru ಇನ ಯಾವ ಗಲ್ಲಿಗೆ ಕಾಲಿಟ್ರೂ ಶ್ವಾನಗಳ ಹಿಂಡೆ ಕಾಣಿಸುತ್ತವೆ. ಪುಂಡ ಶ್ವಾನಗಳು ಗುಂಪುಂಪಾಗಿ ದಾಳಿ ಮಾಡ್ತವೆ. ನಗರದಲ್ಲಿನ ಬೌಬೌ ಹಾವಳಿ ಬಗ್ಗೆ ಟಿವಿ ನೈನ್ ಅಭಿಯಾನ ನಡೆಸುತ್ತಿದ್ದು, ದಾರಿ ದಾರಿಯಲ್ಲೂ ಡೆಡ್ಲಿ ಶ್ವಾನಗಳ ದರ್ಶನವಾಗ್ತದೆ. ಒಂದು, ಎರಡು, ಮೂರು, ಅಬ್ಬಬ್ಬ, ಐವತ್ತಕ್ಕೂ ಹೆಚ್ಚು ಶ್ವಾನಗಳು. ಇದು Bengaluru ಇನ ಅರಮನೆ ಮೈದಾನ. ಇಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳ ಗ್ಯಾಂಗ್ ಬೀಡು ಬಿಟ್ಟಿದೆ. ಪ್ರವಾಸಿಗರಿಗೆ ಕಿರಿಕಿರಿಯನ್ನ ತಂದಿಟ್ಟಿದೆ. ಪಾರ್ಕಿಂಗ್ ಲಾಟ್ನಲ್ಲಿ ಹೆಚ್ಚಾಗಿ ಓಡಾಡ್ತಾ ಇರುವಂತಹ ಶ್ವಾನಗಳು ಕ್ಯಾಬ್, ಆಟೋ ಚಾಲಕರ ಮೇಲೆಯೇ ದಾಳಿ ಮಾಡ್ತವೆ. ಸ್ಥಳೀಯ ನಿವಾಸಿಗಳನ್ನು ಬೀದಿ ನಾಯಿಗಳ ಟೆನ್ಷನ್ ಕಾಡ್ತದೆ.
ರಾಜಧಾನಿ Bengaluru ಲ್ಲಿ ಬೀದಿ ನಾಯಿಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮೊನ್ನೆ ಅಷ್ಟೇ ವೃದ್ಧೆಯೊಬ್ಬರನ್ನ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿ ಸಾಯಿಸೋ ಮೂಲಕ ಈ ಒಂದು ಸುದ್ದಿ ಈಗ ಹೆಚ್ಚು ಪ್ರಚಲಿತ ಆಗ್ತಾ ಇದೆ. ಸದ್ಯ B B M P ಒಂದ್ ಕಡೆ ಬೀದಿ ನಾಯಿಗಳನ್ನ ಕಂಟ್ರೋಲ್ ಮಾಡೋದನ್ನ ಮರ್ತಿದ್ಯಾ ಅನ್ನೋ ಪ್ರಶ್ನೆ ಇದರಿಂದ ಮೂಡ್ತಾ ಇದೆ.
ಕೇವಲ ಎಂಟು ತಿಂಗಳಲ್ಲಿ ಹದಿನೇಳು ಸಾವಿರ ಜನರಿಗೆ ಶ್ವಾನಗಳ ದಾಳಿ. ನಗರದಲ್ಲಿ ಕೇವಲ ಎಂಟು ತಿಂಗಳಲ್ಲಿ ಹದಿನಾರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನರು ನಾಯಿ ಕಡಿತಕ್ಕೆ ಒಳಗಾಗಿದ್ದಾರೆ. ಈ ಪೈಕಿ ಸಾಕು ನಾಯಿ ಕಚ್ಚಿರುವ ಪ್ರಕರಣಗಳ ಸಂಖ್ಯೆ ಐದು ಸಾವಿರದ ನಾನೂರ ನಲವತ್ತು. Bengaluru ಪೂರ್ವ ವಲಯದಲ್ಲೇ ಹೆಚ್ಚು ಕೇಸ್ ದಾಖಲಾಗಿದೆ.
ಸುಮಾರು ಒಂದು ಇಪ್ಪತ್ತು ಮೂವತ್ತು ನಾಯಿಗಳಿರ್ತವೆ ಇಲ್ಲಿ. ಒಟ್ಟು ಇಲ್ಲಿ ಕೂತಿರ್ತವೆ, ಇಲ್ಲಿ ಕೂತಿರ್ತವೆ, ಅಲ್ಲಿ. ಪ್ಲಸ್ ಇನ್ನೇನಂದರೆ ಯಾರೋ ಒಬ್ರು ಬಂದು ಇಲ್ಲಿ ರಾತ್ರಿನಲ್ಲಿ ಅದಕ್ಕೆ ಊಟ ಕೊಡ್ತಾನೆ, ಮಾಂಸ ಹಾಕ್ತಾರೆ. ಸೊ ಅದರಿಂದ ಏನಾಗುತ್ತೆ, ಅವ್ರನ್ನ ಬಿಟ್ಟು ಬೇರೆಯವ್ರು ಯಾರು ನಡ್ಕೊಂಡು ಹೋದ್ರೂ ಹಂಗೆ ಅಟ್ಟಿಸ್ಕೊಂಬರ್ತವೆ ಇಲ್ಲಿ. ತುಂಬ ಡೇಂಜರ್ ಇಲ್ಲಿ. ಇಲ್ಲಿ B B M P ಅವ್ರು ನೀವು ಏನು ಹೇಳಿದ್ರು ಅವ್ರು ಏನೂ ಕೇಳೋದು ಇಲ್ಲ, ಅವ್ರು ಮಾಡೋದು ಇಲ್ಲ.
ಶ್ವಾನ ದಾಳಿ ಹೆಚ್ಚಾದಂತೆಲ್ಲ ರೇಬಿಸ್ ಇಂಜೆಕ್ಷನ್ಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ನಾಯಿ ಕಚ್ಚಿದ ಬಳಿಕ ತೀವ್ರ ನೋವು, ಸುಸ್ತು, ತಲೆನೋವು, ಜ್ವರ, ಸ್ನಾಯು ಬಿಗಿತ, ಲಾಲಾರಸ, ಕಣ್ಣೀರು ಹೆಚ್ಚಾಗಿ ಬರ್ತದೆ. ದೊಡ್ಡ ಶಬ್ದ ಕೇಳಿದ್ರೆ ಕಿರಿಕಿರಿ ಅನಿಸ್ತದೆ. ಮಾತನಾಡಲು ತೊಂದರೆ ಆಗ್ತಿರುವಂತಹ ಸಮಸ್ಯೆಗಳೂ ಕಾಡ್ತದೆ. ಹೀಗೆ ಪ್ರತಿ ತಿಂಗಳು ಇಪ್ಪತ್ತೈದರಿಂದ ಮೂವತ್ತು ರೇಬಿಸ್ ಪ್ರಕರಣಗಳು ವರದಿಯಾಗ್ತಿವೆ. ಪ್ರತಿ ವರ್ಷ ಇಪ್ಪತ್ತೈದಕ್ಕೂ ಹೆಚ್ಚು ಜನ ರೇಬಿಸ್ ರೋಗದಿಂದಲೇ ಸಾಯ್ತಿದ್ದಾರೆ.
ರೇಬೀಸ್ಗೆ there is no treatment. ಆ ಹುಚ್ಚು ನಾಯಿ ಕಡಿತದಿಂದ ಏನಾರ ಕಾಯಿಲೆ ಬಂತು ಅಂದರೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ, ಓನ್ಲಿ ಸಪೋರ್ಟಿವ್ ಟ್ರೀಟ್ಮೆಂಟ್ ಅಷ್ಟೇ. ಅವರು ಯೂಶ್ವಲಿ ಹೈಡ್ರೋಫೋಬಿಯಾ, ನೀರಿಗೆ ಹೆದರ್ಕೊಳ್ತಾರೆ. ಸೊ ಅವರು ನೀರು ಕುಡಿಯೋದಕ್ಕಾಗಲ್ಲ, ಅವರು ಡಿಹೈಡ್ರೇಷನಿಂದನೇ ಸತ್ತ ಸಾಯೋಂಥ ಸಾಧ್ಯತೆಗಳು ಜಾಸ್ತಿ.
ಇನ್ನಾದ್ರೂ BBMP ಇತ್ತ ಗಮನ ಹರಿಸಬೇಕಿದೆ. ನಾಯಿಗಳ ಕಂಟ್ರೋಲ್ಗೆ ಕ್ರಮ ಕೈಗೊಳ್ಳಬೇಕಿದೆ. ವಿನಯ್ ಕುಮಾರ್ ಕಾಶಪ್ಪನವರ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.